Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಪಾಯಸ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಸ್ಪೆಷಲ್ ಪಾಯಸ ಅಂತಲೇ ಹೇಳ್ಬೋದು. ಈ ರೀತಿ ಒಮ್ಮೆ ಮಾಡಿ ನೋಡಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲು ನಾವು ಹೆಸರುಬೇಳೆ ನೋಡಿ ಇಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ನಾವು ಹುರಿದಿಟ್ಕೊಳ್ಳೋಣ. ಮಂದವಾದಂತಹ ಹುರಿ ಮೇಲೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿದಂಥ ಹೆಸರುಬೇಳೆನ ಅದೇ ಪ್ಲೇಟಿಗೆ ತೆಗೆದುಕೊಂಡ್ಬಿಡೋಣ. ಮತ್ತು ಅದೇ ಪಾನಿಗೆ ನೋಡಿ ಅಕ್ಕಿ ಇಷ್ಟು ತೆಗೆದುಕೊಂಡಿದ್ದೀನಿ. ಇದನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ಹೆಸರುಬೇಳೆ ನೋಡಿ ಈ ಕಲರ್ ಬರಬೇಕು ಫ್ರೈ ಮಾಡಿದಾಗ. ಅಕ್ಕಿ ಕೂಡ ವೈಟ್ ಕಲರ್ ಬಂದ್ಬಿಡುತ್ತೆ ಫ್ರೈ ಆಗೋ ಅಷ್ಟರಲ್ಲಿ, ಫುಲ್ ವೈಟ್ ಬರುತ್ತೆ. ನೋಡಿ ಅಕ್ಕಿ ಈ ರೀತಿ ವೈಟ್ ಕಲರ್ ಬರುತ್ತೆ ಫ್ರೈ ಆಗೋ ಅಷ್ಟರಲ್ಲಿ. ಹುರಿದಿದ್ದಾಯಿತು. ಈಗ ನಾವು ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ. ಸಾಕು ಅಷ್ಟು ಆಯಿಲು. ಈಗ ಅದಕ್ಕೆ ನೋಡಿ ದ್ರಾಕ್ಷಿ, ಗೋಡಂಬಿ ಮತ್ತು ಇಷ್ಟು ಶಾವಿಗೆನ ತೆಗೆದುಕೊಂಡಿದ್ದೀನಿ. ಇಷ್ಟನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಟ್ಕೊಳ್ಳೋಣ. ಶಾವಿಗೆ ವೈಟ್ ಕಲರ್ ಬಂದ್ಬಿಡುತ್ತೆ ಫ್ರೈ ಆಗೋ ಅಷ್ಟರಲ್ಲಿ. ಶಾವಿಗೆ ಫ್ರೈ ಆಯಿತು, ಇಳಿಸ್ಬಿಡ್ತಾ ಇದ್ದೀನಿ. ಈಗ ಒಂದು ಪಾತ್ರೆನ ಇಟ್ಕೊಳ್ಳೋಣ. ಈಗ ನಾನು ನೋಡಿ ಈ ಚೆಂಬಲ್ಲಿ 5 ಚೆಂಬು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ ಅದು ಒಂದು ಚೆಂಬು, ಇದು 4 ಚೆಂಬು ತೆಗೆದಿಟ್ಕೊಂಡಿದ್ದೀನಿ ಅದೇ ಚೆಂಬಲ್ಲಿ. ಈಗ ನೀರನ್ನು ಕುದೀಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಹುರಿದಿಟ್ಕೊಂಡಂತಹ ಅಕ್ಕಿನ ಮಿಕ್ಸಿ ಜಾರ್ಗೆ ತೆಗೆದುಕೊಂಡು ರವೆ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪಿಟ್ಟು ರವೆ ಥರ ಮಿಕ್ಸ್ ಮಾಡಿಕೊಂಡಂತಹ ಅಕ್ಕಿನ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ದಬ್ಬೆ ಥರ ಇರಬೇಕು, ರವೆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಪಾಯಸ. ಹುರಿದಿಟ್ಕೊಂಡಂತಹ ಹೆಸರುಬೇಳೆನ ಚೆನ್ನಾಗಿ ತೊಳೆದು ನೀಟಾಗಿ ನಾವು ಪಾತ್ರೆಗೆ ಸೇರಿಸೋಣ. ಬೇಯಲಿ. ಇದನ್ನು ಕುಕ್ಕರಲ್ಲಿ ಬೇಯಿಸಬಾರ್ದು. ಕುಕ್ಕರಲ್ಲಿ ಬೇಯಿಸಿದರೆ ಟೇಸ್ಟ್ ಹೋಗ್ಬಿಡುತ್ತೆ. ಅದರಿಂದಾಗಿ ಪಾತ್ರೆಯಲ್ಲೇ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಬ್ಬಕ್ಕಿನ ಒಂದು 10 ನಿಮಿಷ ನೆನೆಸಿದ್ದೆ. ಈಗ ಆ ಸಬ್ಬಕ್ಕಿನ ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡ್ತಾ ಇದ್ದೀನಿ. ಹೆಸರುಬೇಳೆ ಬೌಲಲ್ಲಿ ಎಷ್ಟು ತೆಗೆದುಕೊಂಡಿದ್ದೀನೋ ಅಕ್ಕಿನೂ ಅಷ್ಟೇ ತೆಗೆದುಕೊಂಡಿದ್ದೆ, ಮತ್ತು ಸಬ್ಬಕ್ಕಿ ಕೂಡ ಅಷ್ಟೇ ತೆಗೆದುಕೊಂಡಿದ್ದೆ ಫ್ರೆಂಡ್ಸ್. ಈಗ ನಾವು ಸಬ್ಬಕ್ಕಿನ ಅದೇ ಪಾತ್ರೆಗೆ ಹಾಕೋಣ. ಬೇಯಲಿಕ್ಕೆ ಬಿಡೋಣ.
ಅಕ್ಕಿ ರವೆ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಈ ಮೂರು ಇಂಗ್ರೀಡಿಯೆಂಟ್ಸ್ ಕೂಡ ಚೆನ್ನಾಗಿ ಬೇಯಲಿ. ಹೆಸರುಬೇಳೆ, ಅಕ್ಕಿ ರವೆ ಮತ್ತು ಸಬ್ಬಕ್ಕಿ ಇಷ್ಟನ್ನು ಬೇಯಲಿ. ನೋಡಿ ಫ್ರೆಂಡ್ಸ್, ಅಕ್ಕಿ ರವೆ ಬೆಂದೋಗಿದೆ. ನೋಡಿ, ಅಕ್ಕಿ ರವೆ ಬೆಂದೋದ್ರೆ ಸಾಕು. ನಾವು ಹೆಸರುಬೇಳೆ ಬೇಯಬೇಕು, ಸಬ್ಬಕ್ಕಿ ಬೇಯಬೇಕು ಅಂದ್ಕೋಬೇಡಿ. ಯಾಕಂತಂದರೆ ನಾವು ಪಾಯಸ ಆಗೋಷ್ಟರಲ್ಲಿ ಹೆಸರುಬೇಳೆನೂ ಸೀದೋಗುತ್ತೆ ಮತ್ತು ಸಬ್ಬಕ್ಕಿನೂ ಕೂಡ ಚೆನ್ನಾಗಿ ಬೆಂದೋಗುತ್ತೆ ಫ್ರೆಂಡ್ಸ್. ಈಗ ಅಕ್ಕಿ ರವೆ ಚೆನ್ನಾಗಿ ಬೆಂದೋಗಿದೆ. ಈಗ ನಾವು ಅದಕ್ಕೆ ಬೆಲ್ಲ ಸೇರಿಸೋಣ. ನಾವು ಬೆಲ್ಲ ನೋಡಿಕೊಂಡು ಹಾಕ್ಕೋಬೇಕು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಬೋದು. ನೋಡಿ, ನಾನು 3.5 ಹಚ್ಚು ಬೆಲ್ಲನ ನಾನು ಇಲ್ಲಿಟ್ಕೊಂಡಿದ್ದೀನಿ. ನಾನು 3 ಹಚ್ಚು ಬೆಲ್ಲ ಆದರೂ ಕೂಡ ಇದಕ್ಕೆ ಸಾಕಾಗುತ್ತೆ, ಜಾಸ್ತಿ ಏನೋ ಬೇಕಾಗಿಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂತಂದರೆ 3.5 ಹಚ್ಚು ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ, ನಾನು ಇಷ್ಟು ಮಿಕ್ಕಿಸ್ತಾ ಇದ್ದೀನಿ. ಈಗ ನಾನು ಇದನ್ನು ಚೆನ್ನಾಗಿ ಕಲಸಿ ಬೇಯಲಿಕ್ಕೆ ಬಿಡ್ತೀನಿ. ಬೆಲ್ಲ ಹಾಕಿದ ಒಂದು 5 ನಿಮಿಷಕ್ಕೆ ನಾವು ಶಾವಿಗೆ ಮತ್ತು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿರೋದನ್ನು ಹಾಕಿ ಚೆನ್ನಾಗಿ ಕಲಸ್ಬಿಡೋಣ. ಈಗ ಶಾವಿಗೆ, ದ್ರಾಕ್ಷಿ ಗೋಡಂಬಿ ಬೇಯಲಿ. ಅದರ ಜೊತೆಗೆ ಸ್ವಲ್ಪ ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ, ಕಲ್ಲುಪ್ಪು. ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಉಪ್ಪು ಒಂದು ಚೂರೇ ಚೂರು, ಒಂದು 1/4 ಸ್ಪೂನಷ್ಟು ಉಪ್ಪನ್ನು ಸೇರಿಸಿ ಎಷ್ಟು ರುಚಿ ಅಂತಂದರೆ ಪಾಯಸ ಅಷ್ಟು ರುಚಿ ಇರುತ್ತೆ. ಬೇಯಲಿ. ಮತ್ತು ನೋಡಿ, ಏಲಕ್ಕಿಕಾಯಿ ಒಂದು 2 ನಾನು ಕುಟ್ಟಿ ಪುಡಿ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಬೇಯಲಿ, ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಒಂದು 5 ನಿಮಿಷದ ಕಾಲ ಬೇಯಲಿ. ಅದರ ಜೊತೆಗೇ ಸ್ವಲ್ಪ ಕಾಯಿ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಕಾಯಿ ತುರಿ ಹಾಕಿದರೆ ಎಷ್ಟು ಟೇಸ್ಟ್ ಅಂತಂದರೆ ಪಾಯಸ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹೆಸರು ಬೇಳೆನೂ ಬೆಂದೋಗಿದೆ, ಸಬ್ಬಕ್ಕಿನೂ ಬೆಂದಿದೆ, ಎಲ್ಲ ಬೆಂದು ತುಂಬಾ ಅದ್ಭುತವಾದಂತಹ ರುಚಿ ಕೊಡುವಂತಹ ಪಾಯಸ ರೆಡಿ ಆಯಿತು. ನೋಡಿ, ಶಾವಿಗೆ ಕೂಡ ಬೆಂದಿದೆ. ಒಂದೆರಡು ನಿಮಿಷದಲ್ಲೇ ಆಗೋಗುತ್ತೆ ಇನ್ನು ಪಾಯಸ. ಈಗ ಇನ್ನೇನು ಇಳಿಸ್ತೀವಿ ಅಂತಂದಾಗ 1 ಸ್ಪೂನಷ್ಟು ತುಪ್ಪನ ಬೆರೆಸಿ ಸಾಕಷ್ಟು ತುಪ್ಪ. ಈಗ ನೋಡಿ, ಕುಡೀತಾ ಇದ್ದರೆ ಪಾಯಸನ ನೀವು ಎಷ್ಟು ಕುಡಿತೀರ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಬ್ಯಾಡನೇ ಅನಿಸೋದಿಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಪಾಯಸನ ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲ್ ತುಂಬಾ ಆಯಿತು. ಪಾಯಸ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ. ಇವತ್ತು ನಮ್ಮ ಮಗನ ಬರ್ತ್ಡೇ ಪಾರ್ಟಿ ಇದೆ, ಅದರಿಂದಾಗಿ ನಾವು ಬರ್ತಡೇ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ಅದರಿಂದಾಗಿ ಪಾಯಸ, ವಡೆ ಎಲ್ಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. Thank you.